Karnataka Gandhi ಸ್ಮಾರಕ ನಿಧಿ ವತಿಯಿಂದ ಇವತ್ತು ಡಾಕ್ಟರ್ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ನೂರ ಇಪ್ಪತ್ತನೇ ಜನ್ಮದಿನದಾಗಿ ಇವತ್ತು ಗೊರೂರು ಸ್ಮರಣೆ ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಇವತ್ತು ಗೊರೂರು ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ಇವತ್ತು ಅವರ ಪುತ್ರಿಯಾಗಿರ್ತಕ್ಕಂಥವ್ರು ಮತ್ತು ಕೆನಡಾ ದೇಶದಲ್ಲಿ ನೆಲೆಸಿರ್ತಕ್ಕಂತಹ ವಸಂತಮೂರ್ತಿಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಇವತ್ತು ಒಂದು ಒತ್ತಡವನ್ನು ಕೂಡ ಹಾಕಿದ್ದಾರೆ ರಾಜ್ಯ ಸರ್ಕಾರದ ಮೇಲೆ. ಗೊರೂರು ಡಾಕ್ಟರ್ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಅಯ್ಯಂಗಾರವರು ಸಾಕಷ್ಟು ಕೂಡ ಸೇವೆ ಸಲ್ಲಿಸಿದ್ದಾರೆ. ವಿಶೇಷವಾಗಿ ಅವರ ಒಂದು ಸ್ಮಾರಕವನ್ನು ಕೂಡ ರಚನೆ ಮಾಡಬೇಕು, ಈ ಕುರಿತಂತೆ ಒಂದು ಒತ್ತಡವನ್ನು ಒಂದು ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಸಾಹಿತ್ಯ ಕುರಿತಂತೆ ಒಂದು ಸಮಗ್ರ ಪುಸ್ತಕ ಕೂಡ ಪ್ರಕಟ ಆಗಬೇಕಂತ ಅದನ್ನು ಕೂಡ ಅವ್ರು ಹೇಳಿದ್ದಾರೆ. ಬನ್ನಿ, ಇವತ್ತು ವಸಂತಮೂರ್ತಿ ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಎಲ್ಲರಿಗೂ. ನಾನು ಗೊರೂರು ರಾಮಸ್ವಾಮಿ ಅಯ್ಯಂಗಾರ ಮಗಳು ವಸಂತಿ ಮೂರ್ತಿ, ಗೊರೂರು ವಸಂತಿ ಮೂರ್ತಿ. ಈ ದಿನ ನಾನು ನೂರ ಇಪ್ಪತ್ತನೆಯ ಜನ್ಮದಿನೋತ್ಸವ ಗೊರೂರರ, ಅದರಲ್ಲಿ ಒಂದು ಮನವಿ ಮಾಡಿಕೊಂಡಿದ್ದೇನೆ. ಏನೆಂದರೆ, ಗೊರೂರರ ಹೆಸರಿನಲ್ಲಿ ಒಂದು ಸ್ಮಾರಕವಾಗಬೇಕು. ಎಷ್ಟೋ ಜನ ಕವಿಗಳಿಗೆ, ವಿಜ್ಞಾನಿಗಳಿಗೆ ರಾಜಾಜಿನಗರದಲ್ಲಿ ಅವ್ರ ಮನೆ ಇತ್ತು, ಅವರು ಇಪ್ಪತ್ತು ವರ್ಷ ಅಲ್ಲಿದ್ದರು. ಯಾವುದಾದ್ರು ಒಂದು ದೊಡ್ಡ ರೋಡ್ಗೆ ಅವರಿಗೆ ಅವರ ಹೆಸರನ್ನು ಇಡ್ಬೋದು. ಇದೆಲ್ಲ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಯಾರು ಒಬ್ಬರು ಮಾಡೋ ಕೆಲಸ ಅಲ್ಲ ಇದು, ಸರ್ಕಾರದಿಂದ ಆಗಬೇಕು. ಅದು ನನ್ನ ಮನವಿ ಸರ್ಕಾರ, ಸಾಂಸ್ಕೃತಿಕ ಇಲಾಖೆಯವರಿಗೆ.
ಮೇಡಮ್, ಈಗ ಗೊರೂರು ರಾಮಸ್ವಾಮಿ ಅವರ ಯಾಕೆ ಆಗಬೇಕು ಅಂತ ಹೇಳ್ತಾರೆ?
ಹ್ಞೂ ಯಾಕೆಂದರೆ ಅವರು ದೊಡ್ಡ ಸಾಹಿತಿಗಳು, ಗಾಂಧಿವಾದಿಗಳು, ದೇಶಕ್ಕಾಗಿ ಹೋರಾಡಿದವರು, ಕರ್ನಾಟಕ ಏಕೀಕರಣಕ್ಕೆ ಕೆಲಸ ಮಾಡಿದವರು, ದೇಶಕ್ಕಾಗಿ ತಮ್ಮ ಸ್ವಂತ ಮಗನನ್ನೇ ತ್ಯಾಗ ಮಾಡಿದರು. ಹೇಳೋಕ್ಕೆ ಆಗಲ್ಲ ಅವರು ಮಾಡಿದ. ಗಾಂಧಿ ಗಾಂಧಿ ಅನು ಅನುಯಾಯಿಗಳು, ರಚನಾತ್ಮಕ ಕೆಲಸಗಳನ್ನು ಮಾಡಿದರು ಗೊರೂರಿನಲ್ಲಿ.
ಅದನ್ನು
ಅಂಥವರಿಗೆ ನಾವು ಒಂದು ಮರ್ಯಾದೆಯನ್ನು ಮಾಡಿ ಅವರ ಹೆಸರು ಶಾಶ್ವತವಾಗಿ ಎಂದೂ ಇರೋ ಹಾಗೆ ಮಾಡಬೇಕು. ಅದು ನಮ್ಮ ಕರ್ತವ್ಯ.
ಅದ ಅಥವಾ ಇಲ್ಲಿ ಅಥವಾ ಎಲ್ಲಿ ಮಾಡ್ಬೇಕಂತಾರೆ? ಗಾಂಧಿ ಭವನದ ಹತ್ರ ಮಾಡಬೇಕು ಅಥವಾ ಗೊರೂರಲ್ಲಿ ಮಾಡಬೇಕು, ಎಲ್ಲಿ ಮಾಡ್ಬೇಕಂತ?
ಅವರು ಅದನ್ನು ಸರ್ಕಾರದವರು ಗೊರೂರಿನಲ್ಲಿ ಬೇಕಾದರೆ ಮಾಡ್ಬೋದು. ಆ ಮನೆ ಇದೆ, ಆ ಮನೆಯನ್ನು ಬಿಡಿಸ್ಕೊಂಡು ಅದನ್ನು ಸ್ಮಾರಕವಾಗಿ ಮಾಡಿದರೆ ತುಂಬ ಪ್ರಶಸ್ತ. ಅಲ್ಲಿ ಅವರು ಹುಟ್ಟಿದ್ದು, ಬೆಳೆದಿದ್ದು, ಅವರು ಮಾಡಿದ ಎಲ್ಲ ಕೆಲಸಗಳು ಅಲ್ಲಿಂದನೇ ನಡೆದಿದೆ. ಬೆಂಗಳೂರಿನಲ್ಲೂ ಅವರು ತುಂಬ ಕೆಲಸ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕಳೆದ ಕೊನೆಯ ಇಪ್ಪತ್ತು ವರ್ಷಗಳನ್ನು ಕಳೆದರು ರಾಜಾಜಿನಗರದಲ್ಲಿ. ಬೆಂಗಳೂರಿನಲ್ಲಿ ಕೂಡ ಎರಡು ಕಡೆಯೂ ಮಾಡಬೇಕು ನ್ಯಾಯವಾಗಿ. ಅದು ಆದರೆ ಅವರ ಹೆಸರು ಎಲ್ಲರಿಗೂ ಗೊತ್ತಾಗುತ್ತೆ, ಶಾಶ್ವತವಾಗಿ ಮುಂದುವರಿಯುತ್ತೆ.
ನಾವು ಸ್ಥಳೀಯ ಗೊರೂರಿನ ಪಕ್ಕ ಉಡುವೇರೆ ಗ್ರಾಮದವರು. ರಾಮಸ್ವಾಮಿ ಅಯ್ಯಂಗಾರ್ ಅವರ ಒಂದು ಕೊಡುಗೆ ಈ ನಾಡಿಗೆ ಮತ್ತು ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಭಾಳಷ್ಟು ನೀಡಿದ್ದಾರೆ. ಅವ್ರನ್ನ ಒಂದು ಸಾಹಿತ್ಯ ಆಗ್ಬೋದು, ಅವರ ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಡಿದಂಥ ಒಂದು ನಾಯಕತ್ವ ಆಗ್ಬೋದು, ಅವರ ಕುಟುಂಬವನ್ನೇ ಈ ಸ್ವಾತಂತ್ರ್ಯಕ್ಕೋಸ್ಕರ, ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಅಂತಹ ಒಂದು ಮಹಾನ್ ನಾಯಕನ ಒಂದು ಒಂದು ಪ್ರತಿಮೆ ನಮ್ಮ ಗೊರೂರು ಭಾಗದಲ್ಲಿ ಆಗಬೇಕು ಅನ್ನೋದು ನನ್ನ ಒಂದು ಕನಸು. ಹಾಗಾಗಿ ನಾನು ಕಳೆದ ವರ್ಷ ಅವರ ಒಂದು ಸವಿನೆನಪಿನಲ್ಲಿ ನೂರ ಹತ್ತೊಂಬತ್ತನೇ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ, ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಾನು ಗೊರೂರಿನಲ್ಲಿ ಹಮ್ಮಿಕೊಂಡಿದ್ವಿ. ಹಾಗೆ ಈ ವರ್ಷವೂ ಸಹ ಜುಲೈ ಏಳನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಗೊರೂರಿನ ನೆನಪುಗಳ ಒಂದು ಮುಂದಿನ ಪೀಳಿಗೆಗೆ ಅವರ ಮಾರ್ಗದರ್ಶನ ಆಗಬೇಕು, ಅವರ ಸಾಹಿತ್ಯ, ಅವರ ಹೋರಾಟ, ಅವರ ನಾಯಕತ್ವ, ಗಾಂಧಿಯ ಅಪ್ಪಟ ಪ್ರತಿ ರೂಪ ಅಂದರೆ ಅದು ರಾಮಸ್ವಾಮಿ ಅಯ್ಯಂಗಾರ್ ಅವರು. ಹೇಮಾವತಿ ತೀರದ ಗಾಂಧಿ ಅಂತಲೇ ಅವ್ರನ್ನ ಕರೀತಾರೆ. ಹಾಗಾಗಿ ಅವ್ರದ್ದೊಂದು ಈ ಸೂರ್ಯಚಂದ್ರ ಇರೋವರೆಗೂ ಅವರ ಒಂದು ನೆನಪುಗಳು, ಅವರ ಮಾರ್ಗದರ್ಶನಗಳು, ಅವರ ಸಾಹಿತ್ಯ ಈ ನಮ್ಮ ನಾಡಿನ ಬದುಕಿಗೆ, ಜನಗಳ ಬದುಕಿಗೆ ಬೇಕು ಅಂತ ನಾನು ಕೇಳಕ್ಕೆ ಬಯಸ್ತೇನೆ. ಗೊರೂರಿನಲ್ಲೇ ಆಗಬೇಕು ಅನ್ನೋದು ನನ್ನೊಂದು ಕನಸು, ನನ್ನ ಒಂದು ಕನಸು ಅದು.
ಓಕೆ, ಒಂದು
ಸುಂದರೇಶ್ ಡಿ ಉಡುವೇರೆ ಅಂತ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಸಾಹಿತಿಗಳು.
ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಒಂದು ಏನು ಊರಿದೆ, ಗೊರೂರಿನಲ್ಲೇ ಕೂಡ ಈ ಒಂದು ಸ್ಮಾರಕವನ್ನು ರಚನೆ ಮಾಡಿ, ವಿಶೇಷವಾಗಿ ಗೊರೂರವರ ಮನೆ ಇದೆ, ಆ ಮನೆಯನ್ನು ಕೂಡ ಒಂದು ಸ್ಮಾರಕವನ್ನೇ ಆಗಿ ರಚನೆ ಮಾಡಿದರೆ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಅವರ ಪುತ್ರಿಯಾಗಿರ್ತಕ್ಕಂಥ ವಾಸಂತಿ ಮೂರ್ತಿಯವರು ಇವತ್ತು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.